ವಿಶ್ವವಿಖ್ಯಾತ ಹಂಪಿಯ ಸ್ಮಾರಕಗಳು ಇಲ್ಲಿ ಮುಳುಗಡೆ ಆಗಿರುವಂತದ್ದನ್ನ ನಾವು ಇಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ. ಏನಂತ ಇದ್ರೆ ಈಗಾಗಲೇ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರುವ ಹಿನ್ನೆಲೆ ಜಲಾಶಯದಿಂದ ಸುಮಾರು ಒಂದು ಲಕ್ಷ ಕ್ಯೂಸೆಕ್ಸ್ ಅಧಿಕ ನೀರನ್ನ ಬಿಟ್ಟಿರುವ ಹಿನ್ನೆಲೆ ಇವೆಲ್ಲ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಪ್ರವಾಹ ರೀತಿಯಲ್ಲಿ ಈ ಒಂದು ನೀರು ಹರಿದು ಬರ್ತದ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ಆ, ಗಮನಿಸ್ತಾ ಇದೀವಿ. ಸೊ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಈ ಸ್ಮಾರಕಗಳು ಕೂಡ ಇನ್ನ ಒಟ್ಟಾರೆಯಾಗಿ ನಾಲ್ಕು ಸ್ಮಾರಕಗಳಲ್ಲಿ ಎರಡು ಸಂಪೂರ್ಣವಾಗಿ ಸ್ಮಾರಕಗಳು ಮುಳುಗಡೆ ಆಗಿರುವಂತದ್ದು, ಇನ್ನು ಎರಡು ಏನು ಸ್ಮಾರಕಗಳಿದಾವೆ ಇವು ಕೂಡ ಒಂದು ಮುಳುಗಡೆ ಆಗುವಂತಕ್ಕೆ ತಲುಪಿರುವಂತದ್ದನ್ನ ನಾವಿಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ. ಏನಂದ್ರೆ ಈಗಾಗಲೇ ಇಲ್ಲಿ ಧಾರ್ಮಿಕ ವಿಧಿ ವಿಧಾನ ಮಂಟಪಗಳು ಇಲ್ಲಿ ಕೂಡ ಕಾರ್ಯಗಳನ್ನ ಮಾಡ್ತಾ ಇತ್ತು. ಆದ್ರೆ ಈ ಒಂದು ಆ ನೀರಿನ ಪ್ರವಾಹದಿಂದ ಏನು ಆ ಆಗಿರೋದ್ರಿಂದ ಈ ಧಾರ್ಮಿಕ ವಿಧಾನಗಳನ್ನ ಮೇಲೆ ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಹಾಗಾಗಿ ಈ ಸಂಬಂಧಪಟ್ಟಂಗೆ ಇಲ್ಲಿ ಒಬ್ಬ ನಮ್ಮ ಜೊತೆ ಸ್ಥಳೀಯ ಒಂದು ಹಂಪಿಯ ಮಾರ್ಗದರ್ಶಿ ಆಗಿರುವಂತಹ ವಿರೂಪಾಕ್ಷ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಏನ್ ಹೇಳ್ತಾರಂತ. ಸರ್, ಏನ್ ಹೇಳ್ತಾರೆ ಸರ್, ಏನನ್ನ
ಸರ್ ನಮಸ್ಕಾರ. ಪ್ರತಿ ವರ್ಷದಂತೆ ಈ ಪಶ್ಚಿಮ ಘಟ್ಟದಲ್ಲಿ ಅತಿ ಹೆಚ್ಚು ಮಳೆ ಆದಾಗ ತುಂಗಭದ್ರಾ ಜಲಾಶಯ ಒಳಹರಿವು ಹೆಚ್ಚಾಗುತ್ತೆ ಸರ್. ಆಗ ಸಹಜವಾಗಿ ನದಿಗೆ ನೀರನ್ನ ಬಿಡುತ್ತಾರೆ. ಇಲ್ಲಿ ಒಂದು ಲಕ್ಷ ಅಧಿಕ ಕ್ಯೂಸೆಕ್ಸ್ ನೀರನ್ನ ಬಿಟ್ಟಿರೋದ್ರಿಂದ ಸರ್ ಇಲ್ಲಿ ಧಾರ್ಮಿಕ ವಿಧಿವಿಧಾನಗಳ ಮಂಟಪ ಮತ್ತು ಸ್ನಾನಘಟ್ಟ ಜೊತೆಗೆ ಕೋದಂಡರಾಮ ದೇವಸ್ಥಾನದ ಹೋಗುವಂತ ದಾರಿ, ಕೆಂಪಭೂಪ ಮಾರ್ಗ, ಪುರಂದರ ಮಂಟಪ, ಸೀತೆ ಸೆರಗು, ಹೀಗೆ ಕೆಲವೊಂದು ಸ್ಮಾರಕಗಳು ನೀರಲ್ಲಿ ಮುಳುಗಿ ಹೋಗ್ತವೆ ಸರ್. ಈ ಆ ಸಮಯದಲ್ಲಿ ಆ ಪ್ರವಾಸಿಗರು ಅಲ್ಲಿ ಹೋಗ್ಲಿಕ್ಕೆ ನಿಷೇಧ ಇರ್ತದೆ ಸರ್. ಇದು ಈಗಾಗಲೇ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ, ಸ್ಥಳೀಯ ಗ್ರಾಮ ಪಂಚಾಯತ್ ಮತ್ತು ಪೊಲೀಸ್ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವನ್ನ ವಹಿಸ್ಕೊಂಡಿದ್ದಾರೆ ಸರ್. ಇಲ್ಲಿ ಜನರು ಬಂದಂತ ಪ್ರವಾಸಿಗರು ಮತ್ತು ಜನರು ಏನ್ ಮಾಡ್ತಾರೆ, ಪುಣ್ಯ ಸ್ನಾನ ಕುಳಿತುಕೊಂಡ್ಬಿಟ್ಟು ಚಮ್ಮಿದ ನೀರಲ್ಲಿ ಸ್ನಾನ ಮಾಡ್ತಾರೆ ಸರ್.
ಏನು ಅವರು ಇದಿಷ್ಟು ಹೇಳುವಂತದ್ದು ಏನಂದ್ರೆ, ಈಗಾಗಲೇ ವಿಜಯನಗರ ಜಿಲ್ಲಾಡಳಿತ ಮತ್ತು ತುಂಗಭದ್ರಾ ಆಡಳಿತ ಮಂಡಳಿಯವರು ಕೂಡ ಈಗ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಕೂಡ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವನ್ನ ಈಗಾಗಲೇ ವಹಿಸಿದೆ. ಯಾರು ಕೂಡ ಒಂದು ಜಲಾಶಯದ ಅಂದ್ರೆ ನದಿ ತೀರದಲ್ಲಿ ಇಳಿಬಾರದು ಅನ್ನೋ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಪೊಲೀಸ್ ಇಲಾಖೆ ಸಿಬ್ಬಂದಿಗಳನ್ನು ಕೂಡ ಇಲ್ಲಿ ನೇಮಿಸಿರುವಂತದ್ದು. Bhimaraj, B T V News, Vijayanagara.